ಕಾಂಗ್ರೆಸ್ ಮುಖಂಡ ಅಂತ ಅಂದ್ಕೊಂಡು ಪೊಲೀಸರು ಸುಮ್ಮನಾಗಿದ್ದಾರಾ? ಕೆಪಿಸಿಸಿ ಕಾರ್ಯದರ್ಶಿ ಗುರಪ್ಪ ನಾಯ್ಡು ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪ ಕೇಳಿ ಬಂದಿದೆ. ಗುರಪ್ಪ ನಾಯ್ಡು ವಿರುದ್ಧ ಚೆನ್ನಮ್ಮನ ಅಚ್ಚುಕಟ್ಟು ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಗುರಪ್ಪ ವಿರುದ್ಧ ಲೈಂಗಿಕ ಆರೋಪ ಬಂದರೂ ಕೂಡ ಪೊಲೀಸರು ಮಾತ್ರ ಸೈಲೆಂಟ್ ಆಗಿದ್ದಾರೆ. ಯಾವ ಕಾರಣಕ್ಕಾಗಿದ್ದಾರೋ ಗೊತ್ತಿಲ್ಲ. ಆ ವ್ಯಕ್ತಿ ಕಾಂಗ್ರೆಸ್ ಮುಖಂಡ ಅನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ಪೊಲೀಸರು ಮೀನಾಮೇಷ ಎಣಿಸ್ತಾ ಇದ್ದಾರಾ? ಮಹಿಳೆಯರ ಜೊತೆ ಅಸಭ್ಯವಾಗಿ ವರ್ತಿಸಿರುವಂತ ಆರೋಪ, ಮಹಿಳೆಯರನ್ನ ಖಾಸಗಿ ವಿಡಿಯೋಗಳನ್ನ ತೋರಿಸಿ ಬ್ಲಾಕ್ ಮೇಲ್ ಮಾಡಿರುವಂತ ಆರೋಪ, ಶಾಲೆಯಲ್ಲಿರುವಂತ ಯಾವ ಹೆಣ್ಣು ಮಕ್ಕಳನ್ನು ಬಿಟ್ಟಿಲ್ವಂತೆ. ಎಪ್ಪತ್ತೈದು ಜನ ಶಿಕ್ಷಕಿಯರಿದ್ದಾರಂತೆ. ಹೇಳದಂತೆ ಕೇಳದೆ ಹೋದ್ರೆ ವಿಡಿಯೋಗಳನ್ನ ವೈರಲ್ ಮಾಡ್ತೀವಿ ಅಂತ ಹೆದರಿಕೆ ಬೆದರಿಕೆ ಬ್ಲಾಕ್ ಮೇಲ್ ಮಾಡೋದು, ಶಾಲೆಯಲ್ಲಿ ಶಿಕ್ಷಕಿಯರಿಗೆ ಹಿಂಸೆ ಕೊಡ್ತಿದ್ದಾರೆ ಎನ್ನುವಂತ ಆರೋಪ. ಬಿಜಿಎಸ್ ಬ್ಲೂಮ್ಫೀಲ್ಡ್ ಎನ್ನುವಂಥದ್ದು ಆ ಚೇರ್ಮನ್ ಆಗಿದ್ದಾರೆ ಆ ಸಂಸ್ಥೆಗೆ. ತಮ್ಮ ಶಾಲೆಯ ಶಿಕ್ಷಕಿಗೆ ಲೈಂಗಿಕ ಕಿರುಕುಳ ನೀಡಿರುವಂತಹ ಆರೋಪ. ತ್ಯಾಗರಾಜನಗರದ ಖಾಸಗಿ ಶಾಲೆಯಲ್ಲಿ ಈ ಘಟನೆ ಆಗಿದೆ ಅಂತ. ಶಾಲೆಯಲ್ಲಿ ಕೆಲಸ ಮಾಡುವ ಕೆಲ ಶಿಕ್ಷಕಿಯರಿಗೆ ಲೈಂಗಿಕ ಕಿರುಕುಳ ಕೊಡ್ತಾರೆ ಎನ್ನುವಂತ ಆರೋಪ. ಚೇಂಬರ್ಗೆ ಕರೆದು ತನ್ನ ಜೊತೆಗೆ ಸಹಕರಿಸಬೇಕು, ಕೈ ಹಿಡಿದು ಎಳೆದಾಡ್ತಾರೆ, ಕೆಟ್ಟ ಪದಗಳಿಂದ ನಿಂದಿಸ್ತಾರೆ, ಇಂಥದ್ದೊಂದು ಆರೋಪ ಬಂದಿದೆ. ಇದೇ ವಿಚಾರದ ಬಗ್ಗೆ ಚೆನ್ನಮ್ಮನ ಅಚ್ಚುಕಟ್ಟು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣಗಳು ದಾಖಲಾಗಿದೆ. ವಿಡಿಯೋಗಳನ್ನು ಮಾಡ್ಕೊಳ್ಳೋದಂತೆ, ಖಾಸಗಿ ಕ್ಷಣಗಳ ವಿಡಿಯೋಗಳನ್ನ ಮಾಡ್ಕೊಳ್ಳೋದು, ಮೊದಲು ಅವರನ್ನ ಕರೆಯೋದು, ಅವರಿಗೆ ಹೇಳೋದು, ಸಹಕರಿಸಬೇಕು ಅಂತ ಸಹಕರಿಸಬೇಕು ಅಂತ ಹೇಳ್ತಾರಂತೆ. ಸಹಕರಿಸದೆ ಇದ್ದರೆ ಸಹಕರಿಸದೆ ಇದ್ದರೆ ಅವರ ಕಣ್ಣಿಗೆ ಬಟ್ಟೆ ತರ ಹಾಕಿ ವಿಡಿಯೋಗಳನ್ನು ಮಾಡ್ಕೊಳ್ಳೋದು. ಇವರೇ ಗುರಪ್ಪ ನಾಯ್ಡು. ಕಾಂಗ್ರೆಸ್ ಮುಖಂಡರಾಗಿದ್ದಾರೆ. ಕೆಪಿಸಿಸಿಯ ಕಾರ್ಯದರ್ಶಿಯಾಗಿ ಗುರಪ್ಪ ನಾಯ್ಡು ಕೆಲಸ ಮಾಡ್ತಿದ್ದಾರೆ. ಬಿಜಿಎಸ್ ಬ್ಲೂ ಫೀಲ್ಡ್ ಅಂತ ಬ್ಲೂಮ್ ಫೀಲ್ಡ್ ಆ ಶಾಲೆಯ ಚೇರ್ಮನ್ ಆಗಿದ್ದಾರೆ ಗುರಪ್ಪ ನಾಯ್ಡು. ಎಪ್ಪತ್ತೈದು ಜನ ಶಿಕ್ಷಕಿಯರಿದ್ದಾರಂತೆ ಈ ಶಾಲೆಯಲ್ಲಿ. ಬಹುತೇಕ ಎಲ್ಲ ಶಿಕ್ಷಕಿಯರಿಗೂ ಕೂಡ ಹೀಗೆ ಲೈಂಗಿಕ ದೌರ್ಜನ್ಯ ಮತ್ತು ಕಿರುಕುಳವನ್ನು ಕೊಡ್ತಾರಂತೆ. ಸಹಕರಿಸದೇ ಇದ್ದರೆ ತಮಗೆ ಹೇಗೆ ಬರುತ್ತೋ ಹಾಗೆ ಅವಾಚ್ಯ ಶಬ್ದಗಳಿಂದ ಬೈಯೋದು. ಇವರ ವಿರುದ್ಧ ಇದೀಗ ಚೆನ್ನಮ್ಮನ ಅಚ್ಚುಕಟ್ಟು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯಾಕೆ ಇದುವರೆಗೂ ಇವರ ಬಂಧನ ಆಗಿಲ್ಲ ಅನ್ನೋದು ಸದ್ಯಕ್ಕಿರುವಂತ ಪ್ರಶ್ನೆ. ಒಬ್ಬ ಸಂತ್ರಸ್ತ ಮಹಿಳೆ ಇವರ ವಿರುದ್ಧ ಗಂಭೀರವಾದಂತಹ ಆರೋಪಗಳನ್ನ ಮಾಡಿ ನನಗೆ ಅನ್ಯಾಯ ಆಗಿದೆ, ನನಗೆ ನ್ಯಾಯ ಕೊಡಿಸಿ ಅಂತ ಕೇಳಿಕೊಂಡು ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ರು ಕೂಡ ಪೊಲೀಸರು ಇದುವರೆಗೂ ಕೂಡ ಇವರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಒಬ್ಬರಿಗೊಂದು ನ್ಯಾಯ, ಮತ್ತೊಬ್ಬರಿಗೆ ಇನ್ನೊಂದು ನ್ಯಾಯ ಅನ್ನೋದೇನಾದ್ರೂ ಪೊಲೀಸ್ ಡೈರಿಯಲ್ಲಿ ಇದೆಯಾ? ಯಾಕೆ ಇದುವರೆಗೂ ಕೂಡ ಗುರಪ್ಪ ನಾಯ್ಡು ಅರೆಸ್ಟ್ ಆಗಿಲ್ಲ? ಅಟ್ಲೀಸ್ಟ್ ವಿಚಾರಣೆ ಮಾಡಬೇಕಲ್ವಾ? ಐದು ದಿನಗಳಾಯ್ತು, ಐದು ದಿನಗಳಾಯ್ತು. ಮಹಿಳೆ ಗುರುತರವಾದಂತ ಆರೋಪಗಳನ್ನ ಇವ್ರ ಮೇಲೆ ಮಾಡಿದ್ದಾಳೆ. ಎಫ್ I R ಪ್ರತಿಯನ್ನು ನೋಡ್ತಾ ಇದ್ದೀರಿ ನೀವು. Gurappa Naidu A one, accused number one Gurappa Naidu ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಎಫ್ I R ದಾಖಲಾಗಿದೆ. ಸಂತ್ರಸ್ತ ಮಹಿಳೆಯರೊಬ್ಬರು ಇವರ ವಿರುದ್ಧ ದೂರನ್ನು ಕೊಟ್ಟಿದ್ದಾರೆ.